ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಹನ್ನೊಂದು ಜನರು ಅವಿ ಅವಿರೋಧವಾಗಿ ಆಯ್ಕೆಯಾಗಿತ್ತು. ಒಂದು ಕ್ಷೇತ್ರ ಪರಿಶಿಷ್ಟ ಜಾತಿಯ ಕ್ಷೇತ್ರದಲ್ಲಿ ಹಾಲಿ ಅಧ್ಯಕ್ಷರು ಆದಂಥ ಪರಶುಮೂರ್ತಿಯವರು ಹಾಗೂ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ನಂಜುಂಡಸ್ವಾಮಿ ಅವರು ಪ್ರಬಲ ಪೈಪೋಟಿಯನ್ನು ನಡೆಸಿ ಹಾಲಿ ಅಧ್ಯಕ್ಷರ ವಿರುದ್ಧ ಭರ್ಜರಿಯನ್ನ ಜಯವನ್ನ ಗಳಿಸಿರ್ತಕ್ಕಂಥ ನಂಜುಂಡಯ್ಯನವರಿಗೆ ನಮ್ಮೆಲ್ಲರ ಪರವಾಗಿ ಆತ್ಮೀಯವಾದಂಥ ಸ್ವಾಗತವನ್ನ ಹಾಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಸೊ ಈ ಒಂದು ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಆಡಳಿತ ಮಂಡಳಿ ವರ್ಗದವರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಭಿವೃದ್ಧಿಯ ಜೊತೆಗೆ ಈ ಭಾಗದ ರೈತರಿಗೆ ಹೆಚ್ಚು ಹೆಚ್ಚು ಸಾಲ ಸೌಲಭ್ಯಗಳು ಹಾಗೂ ಇತರೆ ರೈತರ ಅಭಿವೃದ್ಧಿಗೆ ಬೇಕಾದಂಥ ಸೌಲಭ್ಯಗಳನ್ನು ಹೆಚ್ಚು ಒದಗಿಸ್ಕೊಡೋ ಮುಖಾಂತರ ಈ ಭಾಗದ ರೈತರ ಹಿತಾಸಕ್ತಿಯನ್ನು ಕಾಪಾಡಬೇಕು ಮತ್ತು ಅವರೆಲ್ಲರೂ ಕೂಡ ಆರ್ಥಿಕವಾಗಿ ಮುಂದೆ ಬರೋದಕ್ಕೆ ಆಡಳಿತ ಮಂಡಳಿಯವರು ಹೆಚ್ಚು ಹೆಚ್ಚು ಅನುದಾನಗಳನ್ನು ನಬಾರ್ಡ್ ಅಥವಾ ಇತರ ಇಲಾಖೆಗಳ ಮುಖಾಂತರ ಹೆಚ್ಚು ಅನುದಾನಗಳನ್ನ ತರೋದ್ರ ಮುಖಾಂತರ ಈ ಏನು ಈ ಒಂದು ಸೊಸೈಟಿ ಇವತ್ತು ಸ್ವಲ್ಪ ನಷ್ಟದಲ್ಲಿದೆ, ಅದನ್ನ ನಷ್ಟವನ್ನ ಭರಿಸಿ ಸಂಪೂರ್ಣವಾಗಿ ಲಾಭದತ್ತ ಈ ಒಂದು ಸೊಸೈಟಿಯನ್ನು ಕೊಂಡೋಗುವಂತ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಈ ಭಾಗದ ಮುಖಂಡರುಗಳು, ರೈತರೆಲ್ಲರೂ ಸಹಕಾರವನ್ನು ಪಡೆದು ಅಭಿವೃದ್ಧಿ ಪಡಿಸ್ಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊತಿದ್ದೇನೆ. ಹಾಗೆಯೇ ಈ ನಂಜುಂಡಸ್ವಾಮಿ ಅವರ ಅಭೂತಪೂರ್ವ ಜಯಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಈ ಭಾಗದ ಮುಖಂಡರುಗಳಾದಂಥ ಗೌಡ್ರ ರಾಜಶೇಖರ್ ಅವರು, ಬಸಪ್ಪನವರು, ಮತ್ತೆ ನಮ್ಮ ಬೂವಳ್ಳಿ ನಾಗರಾಜಣ್ಣವರು, ನಾಗೇಂದ್ರ ಅವರು, ನಮ್ಮ ಗಿರಿಮಲ್ಲೇಶ್ ಅವರು, ಸಂತೋಷ್ ಅವರು ಹಾಗೂ ಹಾಗೆ ಡಾಕ್ಟರ್ ರೇವಣ್ಣ ಅವರು ಕೂಡ ಬಂದು ಬಹಳಷ್ಟು ಬೆಂಬಲವನ್ನ ಕೊಟ್ಟರು. ಮತ್ತೆ ನಮ್ಮ ಗ್ರಾಮದವರಂತ ಪಾಪಣ್ಣ ಧರ್ಮ ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಸ್ನೇಹಿತರುಗಳು ದಯಮಾಡಿ ಬೇಸರ ಮಾಡ್ಕೊಂಡು ಮಿಸ್ ಆದ್ರೆ ಮಹೇಶ್ ಕುಮಾರ್ ಅವರು ಈ ಒಂದು ಅಭೂತಪೂರ್ವ ಗೆಲುವ ಕಾರಣಕರ್ತರಾಗಿದ್ದಾರೆ. ಅವರೆಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ವೈಯಕ್ತಿಕವಾಗಿ ಅಥವಾ ನಮ್ಮ ಸೊಸೈಟಿಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇನ್ನು ಮುಂದೆ ಈ ಸೊಸೈಟಿಯನ್ನು ಅಭಿವೃದ್ಧಿಯನ್ನು ಮಾಡೋ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಕೈ ಜೋಡಿಸಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಕೇಳ್ಕೊತಾ ಈ ಸಂದರ್ಭ ನಾನು ಮಾತನ್ನ ಮುಗಿಸ್ತೇನೆ. ಧನ್ಯವಾದ.
ಅಣ್ಣ, ಇನ್ನೊಂದು ಇಬ್ಬರು ಮುಖಂಡರು ಮಾತಾಡ್ತಾರ, ಬರ್ಕೊಳ್ಳಿ.
ಸಾಕಪ್ಪ.
ಮನೋಜ್ ಗೌಡ್ರೆ.
ಎಲ್ಲ ಥರದ
ಸೊಸೈಟಿಗೆ ಸಂಬಂಧಪಟ್ಟಂಥ ಸದಸ್ಯರುಗಳಿಗೆ ಮೊದಲನಾಗಿ ಒಂದನೇ ನಾನು ಹೇಳ್ತಾ, ಈ ನಮ್ಮ ನಂಜುಂಡಸ್ವಾಮಿನವರು ಗೆಲುವಿಗೆ ಕಾರಣಕರ್ತಾದಂಥ ನನ್ನೆಲ್ಲ ಸ್ನೇಹಿತರು ಹಾಗೂ ಆತ್ಮೀಯರು ಮತ್ತು ರಾಜಶೇಖರಣ್ಣ ಮತ್ತು ಅವರ ಗ್ರಾಮದವರು ಮತ್ತು ನಮ್ಮೆಲ್ಲ ಒಡಗೂಡಿ ಒಂದು ಒಂದು ಹತ್ತು ಹದಿನೈದು ದಿವಸದಿಂದ ಭಾಳ ನಿರಂತರವಾಗಿ ಸೇವೆ ಮಾಡಿದ್ದೀವಿ. ಆದರೆ ನಮ್ಮ ಸೊಸೈಟಿಯಲ್ಲಿ ಹನ್ನೆರಡು ಸದಸ್ಯರಿದ್ದು ಅದರಲ್ಲಿ ಹನ್ನೊಂದು ಸದಸ್ಯರು ಅವಿರೋಧವಾಗಿ ಆಯ್ಕೆಯಾಗಿ ನಂಜುಂಡ ಮತ್ತು ಪರಶುಮೂರ್ತಿಯವರು ಚುನಾವಣಾ ಕಣದಲ್ಲಿ ಉಳಿದಿದ್ದು ಇದೊಂದು ಅಭೂತಪೂರ್ವ ಗೆಲುವು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಪರಶುಮೂರ್ತಿಯವರು ಹದಿನೈದು ವರ್ಷದಿಂದ ಸಹಕಾರ ಸಂಘದಲ್ಲಿದ್ದು ಚುನಾವಣೆಗಳು ಸರಿಯಾಗಿ ನಡೆದಿರಲಿಲ್ಲ, ಎಲ್ಲ ಅವಿರೋಧವಾಗಿ ಆಯ್ಕೆ. ಯಾಕಂದ್ರೆ ಸೊಸೈಟಿ ಮೂವತ್ತೆರಡು ಲಕ್ಷ ನಿವ್ವಳ ನಷ್ಟದಲ್ಲಿದೆ. ಅದರಿಂದ ಜನ ಬೇಸತ್ತು ಈ ಸೋಲನ್ನು ಈ ಆಡಳಿತ ಮಂಡಳಿಯವರು ಕಾರಣ ಅಂತ ನಾನು ಹೇಳ್ತಾ, ಈ ಮುಂದೆ ಬರೋದರಲ್ಲಿ ಈ ಚುನಾಯಿತ ಪ್ರತಿನಿಧಿಗಳು ಯಾರೇ ಆದ್ರೂ ಸೊಸೈಟಿನ ಮುಂದುವರಿಯೋ ನಿಟ್ಟಿನಲ್ಲಿ ಮತ್ತು ಹಣದ ಕಾಸಿನ ನಿವ್ವಳ ನಷ್ಟನ ತುಂಬಿಸೋದ್ರಲ್ಲಿ ಪ್ರಯತ್ನ ಪಡಬೇಕು ಅಂತ ತಮ್ಮೆಲ್ರಿಗೂ ಸಹಕಾರ ನಾವು ನಮ್ಮದೆಲ್ಲ ಇರ್ತದೆ ಅಂತ ಹೇಳ್ತಾ ಈ ಒಂದು ಮಾತನ್ನು ನನಗೆ ಆಡೋಕೆ ಅವಕಾಶ ಮಾಡ್ಕೊಂತ ತಮ್ಮೆಲ್ರಿಗೂ ನಮಸ್ಕಾರ. ಮತ್ತು.
ಆತ್ಮೀಯ ಎಲ್ಲ ಬಂಧುಗಳಿಗೂ ಈ ದಿನ ವಿಶೇಷವಾಗಿ ಈ ಶುಭ ಸಂಜೆಯ ದಿನ ಎಲ್ಲರೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ಏನು ನಾನು ಕೃಷಿ ಪತ್ತಿನ ಸಹಕಾರ ಸಂಘ ಸೋಸಲೆಯಲ್ಲಿ ನಿರ್ದೇಶಕ ಚುನಾವಣೆಗೆ ನಾನು ಆಕಾಂಕ್ಷಿಯಾಗಿ ಸ್ಪರ್ಧಿಸಿ, ಅದು ಹಿಂದೆ ಅಧ್ಯಕ್ಷ ಆಗಿರ್ತಕ್ಕಂತಹ ಮೂರು ಬಾರಿ ಅಧ್ಯಕ್ಷ ಆಗಿರ್ತಕ್ಕಂತಹ ಎಂ ಪರಶಿವಮೂರ್ತಿ ಅವರ ಒಂದು ಜಿದ್ದಾಜಿದ್ದಿ ಒಂದು ಕಣದಲ್ಲಿ ಉಳ್ಕೊಂಡು ಆ ಒಂದು ಕಣದಲ್ಲಿ ನನ್ನನ್ನು ಗೆಲ್ಲಿಸಿರ್ತಕ್ಕಂತಹ ಎಲ್ಲ ನನ್ನ ಅಣ್ಣನ ಅಣ್ಣನವರು ನನ್ನ ಸಹೋದರರಿಗೆ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳು ಸಲ್ಲಿಸ್ತೇನೆ. ನನಗೆ ಸಹಕಾರವನ್ನು ಹೇಗೆ ಕೊಟ್ಟಿದ್ದಾರೆ ಅಂತಂದರೆ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಕೂಡ ನನಗೆ ಸಹಕಾರವನ್ನು ನೀಡಿದ್ದಾರೆ. ಪಂಚಾಯತಿ ಸದಸ್ಯರುಗಳು ಯಾವುದೇ ಪಕ್ಷದಲ್ಲಿರಲಿ ನನಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಜೊತೆಗೆ ಹಿರಿಯರಾಗಿರ್ತಕ್ಕಂಥ ಎಲ್ಲ ನಮ್ಮ ಎಲ್ಲ ನಮ್ಮ ಅಣ್ಣನವರು ಎಲ್ಲರ ಆಶೀರ್ವಾದ ಕೂಡ ನನಗಿದೆ ಅಂತೇಳಿ ಇವತ್ತು ನನಗೆ ತುಂಬ ಹೆಮ್ಮೆ ಆಗ್ತಾಯಿದೆ. ಈ ಎಲ್ಲ ನನ್ನ ಗೆಲುವಿಗೆ ಕಾರಣದಂತಹ ನೀವೆಲ್ಲರೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ನಮ್ಮ ಡಾಕ್ಟರ್ ರೇವಣ್ಣವರು ವಿಶೇಷವಾಗಿ ನಮಗೆ ಬಿಂಗಳಿ ಪ ಒಂದು ಗ್ರಾಮದಲ್ಲಿ ದೊಡ್ಡ ಗ್ರಾಮ ಅದು, ಯಾಕಂದರೆ ಅದು ಹೇಳಬೇಕು ನಾನು, ಬಿಂಗಳಿ ಗ್ರಾಮ ಅಂತಂದರೆ ದೊಡ್ಡ ಗ್ರಾಮ, ಸದಸ್ಯರು ಜಾಸ್ತಿ ಇರ್ತಕ್ಕಂಥದ್ದು. ಒಂದು ಅಲ್ಲಿ ನೂರ ನಲವತ್ತ ಐದು ಮತಗಳು ಇರ್ತಕ್ಕಂಥ ಒಂದು ಗ್ರಾಮ, ದೊಡ್ಡ ಗ್ರಾಮ. ಆ ಗ್ರಾಮಕ್ಕೆ ಬಂದು ನನಗೆ ಅವರು ಕ್ಯಾನ್ವಾಸ್ ಮಾಡಿ ನನ್ನನ್ನು ಬೆಂಬಲಿಸಿದ್ದಾರೆ. ಅವರಿಗೆ ವಿಶೇಷವಾಗಿ ಅವರಿಗೆ ನಾನು ತುಂಬ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ನಿಮ್ಮೆಲ್ಲರ ಸಹಕಾರ ಏನು ನಮ್ಮ ಡೈರೆಕ್ಟರ್ಗಳು ಯಾರು ಆಯ್ಕೆ ಆಗಿದ್ದಾರೆ ಅವ್ರ ಜೊತೆಗೂಡಿ ನಾನು ಈ ಒಂದು ನಮ್ಮ ಇವರು ಹೇಳಿದ್ರು, ಬಡ್ಡವ್ರು ಹೇಳಿದ್ರು, ಈ ಒಂದು ಸೋಸಲೆ ಪಂಚಾಯತಿ ಅಂದರೆ ಸರಿ ನಿಮ್ಮ ನಮ್ಮ ಕೃಷಿ ಪತ್ತಿನ ಸಹಕಾರ ಸಂಘ ಏನು ನಿವ್ವಳ ನಷ್ಟದಲ್ಲಿದೆಯೋ ಅದನ್ನು ಅದನ್ನು ನಷ್ಟವನ್ನು ಸರ್ ಸರ್ಕಾರದಲ್ಲಿ ಆಗಿರ್ತಕ್ಕಂಥ ನಷ್ಟವನ್ನು ಅಳಿಸಿ ಇನ್ನು ಲಾಭವನ್ನು ತೋರಿಸುವ ಲೆಕ್ಕದಲ್ಲಿ ನಾವೆಲ್ಲರೂ ಕೂಡ ನಮ್ಮ ಡೈರೆಕ್ಟರ್ ಆಗಿರ್ತಕ್ಕಂಥ ಎಲ್ಲರೂ ಕೂಡ ಸಹ ನಾವು ಜೊತೆಲಿ ಇಟ್ಕೊಂಡು, ನಾನು ಅವ್ರ ಜೊತೆಲಿ ಇಟ್ಕೊಂಡು ಏನು ನಮ್ಮ ಸೋಸಲೆ ಗ್ರಾಮದ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ನಾನು ಕೂಡ ಒಬ್ಬನಾಗಿ ನಾನು ರೈತರ ಒಂದು ಪರವಾಗಿ ರೈತರ ಹಿತೈಷಿಯಾಗಿ ನಾನು ದುಡಿಲಿಕ್ಕೆ ಇಷ್ಟಪಡ್ತೇನೆ.
ಪರ್ಸ ಪರ್ಸನ್ ನ್ಯಾಷನಲ್.
ತಮ್ಮೆಲ್ಲರೂ ಸಹಕಾರ ಹೀಗೆ ಇರಲಿ ಅಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸಿ ನನಗೆ ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀನಿ.